ನಮಸ್ಕಾರ. ಚೀಚಮ್ ಬ್ರಿಡ್ಜ್ ಅಂತ ಹೇಳಿ ಅತಿ ಎತ್ತರದ ಮೋಟರಬಲ್ ರೋಡಲ್ಲಿ ಇದ್ದೀನಿ, ಹ್ಯಾಂಗಿಂಗ್ ಬ್ರಿಡ್ಜು. ಹಾಗೆ ಏಷ್ಯಾದ ಅತಿ ಎತ್ತರದ ಹ್ಯಾಂಗಿಂಗ್ ಬ್ರಿಡ್ಜ್ ಇದು. 13,596 ಅಡಿ ಎತ್ತರದಲ್ಲಿ ಕಟ್ಟಿದ್ದಾರೆ. 2001ರಲ್ಲಿ ಇದನ್ನ ಪೂಜೆ ಮಾಡಿದ್ರು. ಇದನ್ನ ಕಟ್ಟಿದಂತಹ ಇಂಜಿನಿಯರ್ಗಳು ಹೆಸರುಗಳು ಇಲ್ಲಿ ಹಾಕಿದ್ದಾರೆ. ಇಂಜಿನಿಯರ್ ಇನ್ ಚೀಫ್ ಬಂದು ವರ್ಮಾ ಅವರು, ಚೌಹಾನ್ ಮಿನಾಸ್ ಅಂತ ಹೇಳಿ ವಿಜಯ್ ಕಪೂರ್ ಕನ್ಸ್ಟ್ರಕ್ಷನ್ ಪ್ರೈವೇಟ್ ಲಿಮಿಟೆಡ್ ಅವರು ಕಟ್ಟಿರೋದು. 2017ರಲ್ಲಿ ಈ ಚೀಚಮ್ ಬ್ರಿಡ್ಜ್ನ ಇನಾಗ್ರೇಟ್ ಮಾಡ್ತಾರೆ. ಸುಮಾರು 15-16 ವರ್ಷಗಳ ಕಾಲ ಈ ಬ್ರಿಡ್ಜ್ನ ಕಟ್ತಾರೆ. 2.5 ಕೋಟಿ ವೆಚ್ಚದಲ್ಲಿ ಎಸ್ಟಿಮೇಷನ್ ಆಗಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದನ್ನು ಕಟ್ತಾರೆ. ಸೊ ಈ ಬ್ರಿಡ್ಜು ಚೀಚಮ್ ಆಮೇಲೆ ಖೀಬರ್ ಅಂತ ಹೇಳಿ, KIBER ಅಂತ ಹೇಳಿ, ಸೊ ಅದನ್ನ ಕೈಬರು ಖೀಬರ್ ಅಂತಾರೆ. ಎರಡು ಹಳ್ಳಿಗಳನ್ನ ಕನೆಕ್ಟ್ ಮಾಡುವಂತಹ ಬ್ರಿಡ್ಜು. ಈ ಬ್ರಿಡ್ಜ್ ಕಟ್ಟೋದಕ್ಕೆ 15 ವರ್ಷ ತಗೊಂಡಿದ್ದಾರೆ. ಕನ್ಸ್ಟ್ರಕ್ಷನ್ ಟೈಮಲ್ಲಿ ಸಾಕಷ್ಟು ದುರಂತಗಳು, ಸಾವುಗಳಾಗಿದೆಯಂತೆ. ನೀವಲ್ಲಿ ನೋಡ್ತು ಅಂತಂದ್ರೆ ಒಂದು ಲಾರಿ ಸಹ ಬಿದ್ದಿದೆ. ಸುಮಾರು ಒಂದು 400-500 ಅಡಿ ಎತ್ತರ ಇದೆ ಈ ಬ್ರಿಡ್ಜು. ಈ ಬ್ರಿಡ್ಜ್ನ 15 ವರ್ಷ ಕಟ್ಟಿದಲ್ಲದೆ ಈ ಬ್ರಿಡ್ಜ್ನ ಇವಾಗ ಆರ್ಮಿ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಅಡಿನಲ್ಲಿ ಬರುತ್ತೆ. ಇದು ಹಿಮಾಚಲ್ ಪ್ರದೇಶದ ಸ್ಪಿಟಿ ವ್ಯಾಲಿ ರೀಜನ್ ಅಲ್ಲಿದೆ. ನಾವೊಂದಷ್ಟು ಜನ ಬೈಕರ್ಸು ಬ್ಯಾಂಗ್ಳೂರಿಂದ ಹೊರಟು ಬಂದ್ವಿ. ನಾನು ನನ್ನ ಸ್ನೇಹಿತ ಮಾತ್ರ. ಇನ್ನೊಂದಷ್ಟು ಜನ ಬೈಕರ್ಸು ಚಂಡೀಗಢದಿಂದ ಜಾಯ್ನ್ ಆದರು. ಎಲ್ಲ ಬೆಂಗಳೂರವರು ಒಂದು 10-15 ಜನ ಬೈಕ್ ರೈಡ್ ಮಾಡ್ಕೊಂಡು ಬಂದಿದ್ದೀವಿ. ಆಗಸ್ಟು ಸಮ್ಮರ್ ಇರೋದು ಆ್ಯಕ್ಚುಲಿ. ರಾತ್ರಿ 3-4 ಡಿಗ್ರಿ ಟೆಂಪ್ರೇಚರ್ ಇತ್ತು. ಕೆಲವೊಂದು ಕಡೆ ಮೈನಸ್ ಟೆಂಪ್ರೇಚರ್ ಹೋಗ್ತದೆ. ಇದು ವೆದರ್ ಎಕ್ಸ್ಟ್ರೀಮ್ಸ್ ಅನ್ಬೋದು. ಹವಾಮಾನ ಏನಾಗ್ತಾ ಇದೆ ಅಂತ ಹೇಳಿ ಗ್ಲೋಬಲ್ ವಾರ್ಮಿಂಗ್ ಎಲ್ಲ ನೀವು ನೋಡಬೇಕು ಅಂತಂದ್ರೆ ಸಮ್ಮರಲ್ಲಿ ಇಷ್ಟು ಚಳಿ, ಕೆಲವೊಂದು ಕಡೆ ಸ್ನೋಯಿಂಗ್ ಆಗ್ತಾ ಇದೆ. ಸೊ ಇದನ್ನ ಬೇಸಿಗೆ ಅಂತ ಹೇಳಬೇಕು, ಚಳಿಗಾಲ ಅಂತ ಹೇಳಬೇಕು, ಅಥವಾ ಸ್ನೋ ಆಗುತ್ತೆ ಅಂತ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ಗಳಾಗ್ತಾ ಇದೆ. ಬೈಕರ್ಸು ನಿಮ್ಗೆ ಹೇಳಬೇಕಾಗಿಲ್ಲ, ಅಡ್ವೆಂಚರಸ್ ಕರೆಕ್ಟು, ಬಟ್ ಆದರೂ ಸಹ ಗೇರ್ಸ್ ಇರ್ಬೋದು, ರೋಡ್ಸ್ ಇರ್ಬೋದು, ಲ್ಯಾಂಡ್ ಸ್ಲೈಡ್ಗಳಾಗ್ತಾ ಇದೆ. ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಸೇಫ್ಟಿ ನೋಡ್ಕೊಂಡು ಬನ್ನಿ. ನಾವು ಸಮ್ಮರ್ ಅಂತ ಹೇಳಿ ನಾವು ಬಂದಿದ್ದು, ಬಟ್ ಸಾಕಷ್ಟು ರಸ್ತೆಗಳು ಕ್ಲೋಸ್ ಆಗೋಗಿದೆ. ಹಾಗೆ ಕಾರಲ್ಲಿ ಬರೋರು ಕಾಜಾ ಇನ್ ಅಂತ ಹೇಳಿ ಕಾಜಾ ಅನ್ನೋ ಒಂದು ಊರಲ್ಲಿ ಇಳ್ಕೊಂಡು ಒಂದು ಅರ್ಧ ಗಂಟೆ ದೂರ ಇದು, ಬಂದು ನೋಡಲೇಬೇಕಾದಂತಹ ಒಂದು ಇಂಜಿನಿಯರಿಂಗ್ ಮಾರ್ವೆಲ್ ಅಂತ ಹೇಳ್ಬೋದು. ಭಾಳನೇ ಚೆನ್ನಾಗಿದೆ. Chicham bridge connecting Chicham village and Khyber village. Thank you.
ಏನಪ್ಪ ಇದು, welcome to Hikkim world's highest post office ಅಂತ ನೋಡ್ತಾ ಇದ್ದೀರಾ. ಹೌದು, ಪ್ರಪಂಚದಲ್ಲಿ ಅತಿ ಎತ್ತರದ ಜಾಗದಲ್ಲಿರುವಂತಹ ಪೋಸ್ಟ್ ಆಫೀಸ್ ಇದು. ನಮ್ಮ ಭಾರತ ದೇಶದ ಹಿಮಾಚಲ ಪ್ರದೇಶದ ಸ್ಪಿತಿ ವ್ಯಾಲಿ, ಅದರ ಹತ್ರ ಹಿಕ್ಕಿಮ್ ಅನ್ನೋ ಒಂದು ಊರು ಇದೆ. ಆ ಹಳ್ಳಿ. ಇಲ್ಲಿ ಎಷ್ಟು ಮನೆಗಳು ಕಾಣ್ತಾ ಇದೆಯೋ ಅಷ್ಟೇ ಮನೆಗಳಿರೋದಿಲ್ಲಿ. ಸುಮಾರು ಒಂದು 20-25 ಮನೆ ಇರ್ಬೋದು. ನೀವಿಲ್ಲಿ ಬಂದರೆ ಇಲ್ಲಿ ಪೋಸ್ಟ್ ಆಫೀಸು, ಏನಾದರೂ ಪೋಸ್ಟ್ ಬೇಕಾದರೆ ಸೊವೆನೀರ್ ತೊಗೊಂಡು ಲೆಟರು, ಪೋಸ್ಟ್ ಕಾರ್ಡ್ ಎಲ್ಲ ತೊಗೊಳ್ಬೋದು. ಎಲ್ಲಪ್ಪ ಈ ಪೋಸ್ಟ್ ಆಫೀಸು ಅಂದರೆ ನೋಡಿ, ಇದೇ ಆ ಪೋಸ್ಟ್ ಆಫೀಸ್. ಪ್ರಪಂಚದ ಅತಿ ಎತ್ತರದಲ್ಲಿರುವಂತಹ ಅಂಚೆ ಕಛೇರಿ, ಪಿನ್ ಕೋಡು 172114, ಹಿಕ್ಕಿಮ್ ಅಂತ. ಇಂಡಿಯಾ ಪೋಸ್ಟ್, ಡಾಕ್ ಸೇವಾ ಜನಸೇವಾ, ಅಂದರೆ ಅಂಚೆ ಸೇವೆ ಜನರ ಸೇವೆ ಅಂತ. ಬೆಂಗಳೂರಿಂದ ಬೈಕಲ್ಲಿ ಬಂದಿದ್ದೀನಿ. ನೀವು ನೋಡ್ಬೋದಲ್ಲಿ ಜನರು ಒಳಗಡೆ ಹೋಗಿ ಅವರ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಪೋಸ್ಟ್ ಹಾಕ್ತಾ ಇದ್ದಾರೆ.
तो वापस तो धीरे वाला तो दो डाल देना।
ನೋಡಿ, ಪೋಸ್ಟ್ ಹಾಕ್ತಾ ಇದ್ದಾರೆ. ಪೋಸ್ಟ್ ಆಫೀಸ್ ಒಳಗಡೆ ಹೋಗೋಣ. ನಾನು ಒಂದಷ್ಟು ಪೋಸ್ಟ್ಗಳು ತೊಗೊಂಡಿದ್ದೀನಿ ಫ್ರೆಂಡ್ಸು ಫ್ಯಾಮಿಲಿ ಕಳ್ಸೋದಕ್ಕೆ. ನಮಸ್ತೆ ಸರ್. ನೋಡಿ, ಇಲ್ಲಿ ಈ ಥರ ಕೊಟ್ಟರೆ ಅವರು ಸೀಲ್ ಹಾಕಿ ಕೊಡ್ತಾರೆ. ಹಿಂಗೆ ಸೀಲ್ ಹಾಕ್ಸ್ಕೊಂಡಿರೋ ಪೋಸ್ಟ್ನ ನೀವು ಇಲ್ಲಿ ಹಾಕಿದ್ರೆ ಹೋಗಿರುತ್ತೆ, ಅದನ್ನು ನಾಳೆ ಕಳಿಸ್ಕೊಡ್ತಾರೆ. ये कब तक चले जाएगा?
ये कल सुबह निकल जाएगा यहाँ से।
सुबह बैंगलोर जाने के लिए कितना दिन लगता है?
लग जाएगा 15 एक दिन।
15 दिन ಕಳಿಸಿದಂತಹ ಪೋಸ್ಟು 15 ದಿನ ಆಗುತ್ತೆ ಬೆಂಗಳೂರು ರೀಚ್ ಆಗೋದಕ್ಕೆ. ನೀವೇನಾದರೂ ಬರಬೇಕು ಅಂತಂದರೆ ಇಲ್ಲಿ ದಯವಿಟ್ಟು 10ರಿಂದ 1 ಅಥವಾ 2ರಿಂದ 4ರ ಒಳಗಡೆ ಬರಬೇಕು. ರೋಡಂತೂ ಭಾಳನೇ ಕೆಟ್ಟದಾಗಿದೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಇರೋದೇ ಹಿಂಗೆ ರೋಡು. ಸೊ ಸಾಕಷ್ಟು ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟಿ ನಡೀತಾ ಇದೆ, ಟಾರ್ ರೋಡಲ್ಲಿ ಆಗ್ತಾ ಇದೆ. ಬಟ್ ಸಿಕ್ಕಾಪಟ್ಟೆ ಕೆಸರು ಮಣ್ಣಿರುವಂಥ ಜಾಗ. ಬೈಕ್ಗಳಲ್ಲಿ ಬರಬೇಕಾದ್ರೆ ದಯವಿಟ್ಟು ಹುಷಾರಾಗಿ ಬನ್ನಿ. ಕಾರಲ್ಲಿ ಬರಬಹುದು, ಏನು ತೊಂದರೆ ಇಲ್ಲ. ಬಟ್ ಆದರೂ ಸಹ ಭಾಳ ನ್ಯಾರೋ ರೋಡುಗಳು, ಹುಷಾರಾಗಿ ಬರಬೇಕಾಗತ್ತೆ. ವರ್ಲ್ಡ್ಸ್ ಹೈಯೆಸ್ಟ್ ಪೋಸ್ಟ್ ಆಫೀಸ್ 14,560 ಅಡಿ, 4,440 ಮೀಟರ್ ಎತ್ತರದಲ್ಲಿರುವಂತಹ ಪ್ರಪಂಚದ ಅತಿ ಎತ್ತರದ ಅಂಚೆ ಕಚೇರಿಯಿಂದ ನಮಸ್ಕಾರ.